ಏ ಯಪ್ಪ ರಾಹುಲ, ನಮ್ಗ ಒಂದು ಪಾವ್ ಪುಟಾಣಿ ಪಾವ್ ಶೇಂಗಾ ಮತ್ತ ಒಂದ್ ಎರಡು ಸೇರು ಮಂಡಾಳ ಕೊಡಪ್ಪ ಯಪ್ಪ. ಜಲ್ದಿ ಕೊಡಪ್ಪ ಯಪ್ಪ ಜರ.
ಕೊಡ್ತೀನಂತ ಇರು ಬೇಜಾರ, ಏನು ಅರ್ಜೆಂಟ್ ಅರ್ಜೆಂಟ್ ಮಾಡಕತ್ತಿಯಲ್ಲ? ಯಾಕ ಮಂಡಾಳ ಪುಟಾಣಿ ಶೇಂಗಾ ತೊಗೊಂಡು ಹೊಂಟಿಯಲ್ಲ, ಯಾಕೆ ಬೀಗರು ಬರ್ತಾರ ಏನು ಮನೆಗೆ?
ಹ್ಞೂನ ಯಪ್ಪ, ಬೀಗರು ಬರ್ತಾರತ್ತ. ನಮ್ಮ ಮನೆಗೇನು ಬೀಗರು ಬಂದಿಲ್ಲ. ಅಲ್ಲಿ ನಮ್ಮ ಬಾಜು ಮನಿ ಮಾದೇವಕ್ಕಳಲ್ಲ, ಆಕಿನ ಮನೆಗೆ ಬೀಗರು ಬಂದಾರ. ಸುಮ್ಮ ನಾಷ್ಟ ಕರೆದಿದ್ನೆ, ಅದಕ್ಕೆ ಒಂದಿಟ್ಟು ಚೋಡಾರ ಮಾಡಿದ್ರೆ ಅಂತ ಹೇಳಿ ತೊಗೊಂಡು ಹೋಲತ್ತೀನಿ ನೋಡಪ್ಪ ಯಪ್ಪ. ಅಂದಂಗ ಎಷ್ಟು ಪಾವ್ ಪುಟಾಣಿ ಪಾವ್ ಶೇಂಗಾಕ್ಕೆ ಎಷ್ಟು?
ಹ್ಞೂ, ಪಾವು ಪಾವು ತೊಗೊಂಡ್ರ ಭಾಳ ರೇಟ್ ಅದದ. ಒಂದೊಂದು ಕೆಜಿ ಒಂದು ಶೇರ್ ತಗೋ, ಒಂದು ಶೇರ್ ಶೇಂಗಾ ಒಂದು ಶೇರ್ ಪುಟಾಣಿ ಒಯ್ಯಲ್ಲ. ಶೇರ್ ಶೇರ್ ತೊಗೊಂಡಂದ್ರೆ ಸಸ್ತಾ ಬೀಳ್ತದ. ನೀ ಪಾವು ಪಾವು ತೊಗೊಂಡಂದ್ರೆ ತುಟ್ಟಿ ಬೀಳ್ತದ ಮತ್ತು.
ಏ ಯಪ್ಪ, ನಾ ಏನ್ ಮಾಡ್ಲೆ ಯಪ್ಪ? ಸೇರ್ ಪುಟಾಣಿ ಸೇರ್ ಶೇಂಗಾ ತೊಗೊಂಡು ಹೋಗಿ ನಾನು ಮದುವೆ ಮಾಡ್ಲೆ ಏನು? ಸುಮ್ಮ ಪಾಪ ಕೊಡು ಸಾಕು, ಸುಮ್ಮ ಒಂದಿಷ್ಟು ಚುಡುವ ಮಾಡ್ತೀನಿ ಆಯ್ತು. ಮತ್ತೆ ನಾಳೆಗೆ ನೀನು ಬೇಕಾದದೇನು?
ಹಾಂ, ಏ ಯವ್ವ ಗುಂಡವಜ್ಜಿ, ಒಂದು ಸೇರ್ ಪುಟಾಣಿ ಒಂದು ಸೇರ್ ಶೇಂಗಾ ತೊಗೊಂಡೋಗಿ ಅದೆಂತ ಮದುವೆ ಮಾಡ್ತೆ ಯವ್ವ ನೀ? ಹಾಂ.
ಅಯ್ಯ ರಾಹುಲ, ನಾ ಏನ್ ಮದುವೆ ಮಾಡ್ಲೆ ಯಪ್ಪ? ಮದುವೆ ಆತ ಮದುವೆ ನಂದೇ ನನಗಿಲ್ಲಿ ಮನ ಸಾಕಾಗಿ ಹೋಗ್ಯದ ಸಂಸಾರ ಮಾಡೋದ್ರಾಗೆ. ಏನ ಅಂತಾರಲ್ಲ, ಮದುವೆ ಮಾಡ್ಬೇಕತ್ತ. ಯಾರು ಮದುವೆ ಮಾಡ್ಲೆ ಯಪ್ಪ ತಂದಿ? ಸುಮ್ಮ ಮಾತಿಗೆ ಅಂದೆ. ಹಾ.
ಏ ಯವ್ವ, ಎಟ್ಟರ ಕಂಜೂಸ್ ಮಾಡ್ತೆ ಯವ್ವ ತಾಯಿ. ಭೀಮಪ್ಪ ಮುತ್ತೆ ಏನು ಕೊಡಲ್ಲಂತಾನೇನು ರೊಕ್ಕ? ತೊಗೊಂಡು ಹೋಗು, ಒಂದು ಸೇರ್ ಪುಟಾಣಿ ಒಂದು ಸೇರ್ ಶೇಂಗಾ ತಗೋ, ಎರಡು ಸೇರ್ ಚುರ್ಮುರಿ ಯಾರಿಗೆ ಸಾಲ್ತಾವ ಯವ್ವ? ನಿನಗೆ ಸಾಲಲ್ಲ, ಬೀಗರಿಗೆ ಏನು ಮಾಡ್ತಿದ್ದಿ? ಹಾಂ, ತೊಗೊಂಡು ಹೋಗು, ಒಂದು 5 ಸೇರು ಮಂಡಾಳ ಕೊಡ್ತೀನಿ, ತೊಗೊಂಡು ಹೋಗು.
ಹ್ಞೂ ಕೊಡ್ತಿದ್ದಪ್ಪ ಕೊಡ್ತಿದ್ದಿ. ಏನ್ ಪುಕ್ಸಟ್ಟೆ ಕೊಡ್ತಿದ್ದೆ ನೀ ಏನು? ಹಾ, ನಾಳೆ ಕೇಳ್ತಿದ್ದಿ ಗುಂಡವಜ್ಜಿ ರೊಕ್ಕ ಕೊಡೆವ್ವ ಅಂತ ಹೇಳ್ಕೇಸಿಂದು. ಎಲ್ಲಿಂದ ತರ್ಲೆ ಯಪ್ಪ ನಾ? ಸುಮ್ಮ ಚಾ ಮಾಡ್ಬೇಕಂದಿದ್ದೆ. ನಿಮ್ಮ ಮುತ್ತೆ ಬರೀ ಚಾ ಮಾಡ್ತೇನೆ ಒಂದಿಷ್ಟು ಶುರುವಾರ ಮಾಡು ಅಂತಂದ. ಅದಕ್ಕೆ ಮಾಡಿದ್ರೆ ಅಂತ ಹೇಳಿ ಎರಡು ಸೇರ್ ಮಂಡಾಳ ಒಯ್ಲತ್ತೀನಿ. ಎಲ್ಲಿಂದ ತರ್ಲೆ ಯಪ್ಪ ರೊಕ್ಕ? ರೊಕ್ಕ ಏನ್ ಗಿಡದಾಗ ಬೀಳ್ತಾವ ಅನು ತಮ್ಮ?
ಏ ಯವ್ವ, ಎಟ್ಟರ ಕಂಜೂಸ್ ಮಾಡ್ತೆ ಯವ್ವ ತಾಯಿ. ದುಡ್ದಿದ್ದೆಲ್ಲ ಎಲ್ಲಿಡ್ತಿರ್ಬೇಕು ನೀನು? ಭೀಮಪ್ಪ ಮುತ್ಯ ದಿನ ಹೊಲಕ್ಕೆ ಹೋತಾನ, ದಿನ ಕೂಲಿಗೆ ಹೋತಾನ. ಇನ್ನ ಎಟ್ಟರ ರೊಕ್ಕ ಬೇಕ ಯವ್ವ ನಿನಗೆ? ರೊಕ್ಕ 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 ಅಂತೇಳಿ ಯವ್ವ ತಾಯಿ.
ಹ್ಞೂ ಹಂಗೆ ಅನಿಸ್ತದಪ್ಪ ನಿನಗೇನು ರಾಹುಲ? ಇಂಥದ್ ಅಂಗಡಿ ಇಟ್ಟಿದಿ, ಆರಾಮ್ ಕುಂತು ನೆರಳ ಕುಂತು ವ್ಯಾಪಾರ ಮಾಡ್ತಿದಪ್ಪ. ನಿನಗೇನು ಅನಿಸ್ತದಪ್ಪ ಯಪ್ಪ? ನಾವು ಬಿಸ್ಲಾಗ ಹೋಗಿ ಕೂಲಿ ಮಾಡ್ತೀವಿ, ನಮಗ್ ಗೊತ್ತದಪ್ಪ ಯಪ್ಪ. ನೀ ಸುಮ್ ಕುಂದ್ರಪ್ಪ ಯಪ್ಪ, ನೀ ಏನ್ ಹೇಳಕೋಬೇಡ. ಹೇಳು, ಪಾವು ಪುಟಾಣಿ ಪಾವು ಶೇಂಗಾ ಕೆಟ್ಟ ಹೇಳು.
ಈಗವ ಗುಂಡವಜ್ಜಿ, ಒಂದು ಶೇರ್ ಪುಟಾಣಿ ತೊಗೊಂಡ್ರ 200 ರೂಪಾಯಿ, ಒಂದು ಶೇರ್ ಶೇಂಗಾ ತೊಗೊಂಡ್ರ 250 ರೂಪಾಯಿ. ನೀ ಪಾವು ಪಾವು ಕೇಳತ್ತಿದ್ದಿ, ಪಾವು ಪುಟಾಣಿಗೆ 50 ರೂಪಾಯಿ, ಪಾವು ಶೇಂಗಕ್ಕೆ 50 ರೂಪಾಯಿ ನೋಡು.
ಏ ಯಪ್ಪ ರಾಹುಲ, ನೀ ಏನು ಯಪ್ಪ ಒಮ್ಮೆ 55 ರೂಪಾಯಿ ಹೇಳ್ತಿದ್ದೀರ? ಹಾ, 100 ರೂಪಾಯಿ ಕೊಟ್ಟು ಪಾವು ಪುಟಾಣಿ ಪಾವು ಶೇಂಗಾ ತಗೊಂಡೋಗಿ ನಾಯಿ ಮಾಡ್ಲೆ ಯಪ್ಪ? ನೀ ಏನು ಯಪ್ಪ?
ಸುಮ್ಮ 10 ರೂಪಾಯಿ ಕೊಡು ಸಾಕು ಕಡಿ, ಪಾವನು ಬೇಡ ಗೀವನು ಬೇಡ ಯಪ್ಪ.
ಏ ಯವ್ವ ಗುಂಡವಜ್ಜಿ, ನೀ ಏನ ಯವ್ವ 10-10 ರೂಪಾಯಿ ಕೊಡತ್ತೆ? 10-10 ರೂಪಾಯಿ, 10-10 ರೂಪಾಯಿಗೆ ಚಿಕ್ಕೋಳ್ ತಿನ್ನೋ ಪೇಪರ್ ಮುಟ್ಟೆ ಬರಲ್ಲ ಯವ್ವ ಈಗ. ಎಲ್ವಾ ನಿನಗೆ 10 ರೂಪಾಯಿ ಶೇಂಗಾ 10 ರೂಪಾಯಿ ಪುಟಾಣಿ ಕೊಡ್ಲ ಯವ್ವ ನಾ? ಇಲ್ಲವ ಯವ್ವ, 50 ರೂಪಾಯಿ ಪಾವ್ ನೋಡು, ತೋತ್ರ ತಗೋ, ವಲ್ ಅಂದ್ರೆ ಶೇರ್ ಕೊಡ್ತೀನಿ, ಶೇರ್ಗಟ್ಲೆ ತಗೋ.
ಏ ಅಪ್ಪ ರಾಹುಲ, ಹಂಗ ಅನ್ಬೇಡ ಯಪ್ಪ. ಸುಮ್ಮ ಎಷ್ಟ್ ಬರ್ತಾವ ಅಷ್ಟ್ ಕೊಡು. ಸುಮ್ಮ ನಾವ್ ನಾಲ್ಕು ನಾಲ್ಕು ಕಂಡ್ರೆ ಸಾಕು ಸುಡುವಾಗ, ಏನ್ ಅವೇ ಹಾಕಿ ಮಾಡ್ಲೇನು? ಸುಮ್ ಕೊಡು ಯಪ್ಪ, 10 ರೂಪಾಯಿ ಕೊಡುವಲ್ಲ, ಹಂಗ್ಯಾಕ್ ಮಾಡ್ತಿದಿ?
ಏ ಯವ್ವ, ಇಲ್ಲವ ಯವ್ವ ಗುಂಡವಜ್ಜಿ, ಕೊಡೋಕ್ಕಾಗಲ್ಲ. ಆಮೇಲೆ ನಮ್ಮಪ್ಪ ಬಂದು ನನಗೆ ಬೈತಾನ, ನಾ ಎಲ್ಲಿ ಮಾಡಲೇ ಯವ್ವ ಇಂಥವೆಲ್ಲ ವ್ಯಾಪಾರ? ಆಗಲ್ಲ ಆಗಲ್ಲ, ಸುಮ್ಮನೆ ಹಚ್ಬೇಡ ನನಗೆ. ಬೇಕಂದ್ರೆ ಶೇರ್ ಶೇರ್ ತಗೋ, ಸಸ್ತಾ ಬೀಳ್ತದ. ನೀ ಪಾವು ಪಾವು ತೊಗೊಂಡ್ರೆ ತುಟ್ಟಿನೇ ಬೀಳ್ತದ. ನಾ ಏನು ಮಾಡಲೇ ಯವ್ವ?
ಗುಂಡವ್ವ, ಚುರ್ಮುರಿ ತರ್ತೀನಿ ಅಂತ ಹೇಳ್ದಕಿ ಇಲ್ಲೇ ಅಂಗಡಿ ಮುಂದೆ ನಿಂತು ಮಾತು ಹೇಳ್ತಿದ್ದನು ರಾಹುಲನ್ ಜೋಡಿ. ಬಾ ಜಲ್ದಿ, ಒಂದಿಟ್ಟು ಚಾರ ಮಾಡ್ಕೊಡಕತ್ತಿ ಬಾ. ಎಡ್ತಾಯ್ತು ಅಲ್ಲಿಂದ ಬಂದೀನಿ, ಚಾ ಮಾಡಿಲ್ಲ ಏನ್ ಮಾಡಿಲ್ಲ, ಹಂಗೆ ಬಂದಿದ್ದಿ. ಎಡ್ತನ ಕಾಯ್ಬೇಕು ನಿನಗೆ ನಾ ಇನ್ನ.
ಅಯ್ಯ ಬರ್ತೀನಿ ತಡಿ. ನಿಂದಂತ್ರ ಯಾವಾಗ ನೋಡಿದ್ರೆ ಚಾ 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 ಅಂತ ಬಡ್ಕೋತೀನಿ ನೋಡಪ್ಪ. ನಿನ್ಗ ಏನಂತಾರಲ್ಲ, ದುಡ್ದಿದ್ ರೊಕ್ಕ ಎಲ್ಲ ಬರೀ ಸಕ್ಕರೆ ಚಪ್ಲಿಗೆ ಇಡೋದಾಗ ನನ್ನ ಹಣ ಬರ್ಕ. ನಿಂದ್ರು ಬರ್ತೀನಿ. ಚುರುಮುರಿ ತರಕ್ ಬಂದೀನಿ, ಶೇಂಗಾ ಪುಟಾಣಿ ಕೊಡಂದ್ರ ಈ ರಾಹುಲ ಶೇರ್ಗಟ್ಲೆ ತಗೋ ಅಂತ. ಶೇರ್ಗಟ್ಲೆ ಪಾವ್ ಕೇಳಿದ್ರ 50 ರೂಪಾಯಿ ಹೇಳ್ತಾನ, ಅದಕ್ಕೆ 10 ರೂಪಾಯಿ ಕೊಡ ಅನ್ನತ್ತೀನಿ, ಬರಲ್ಲ ಅನ್ನತ್ತಾನ ನೋಡು.
ಯಾಕಪ್ಪ ರಾಹುಲ, ಕೊಡು, 10-10 ರೂಪಾಯಿ ಒಂದು ಕೊಡು. ಮತ್ತು ಆಕಿ ಜಾಸ್ತಿ ತೊಗೊಳಲತ್ ನಿನಗೆ ಗೊತ್ತದಿಲ್ಲ. ನಾ ಎಷ್ಟು ಹೇಳಿದ್ರು ಕೇಳಲ್ಲ. ನಾವು ಸುಮ್ಮ ಸಂತ್ಯಾಗ ತರ್ತೀನಂತೀನಿ, ಈಕಿಗೆ ಕೇಳಲ್ಲ. ಸುಮ್ಮನೆ ಬೇಡ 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 ಅಂತಾಳ. ಈಗ ನೋಡಿ, ಈಗ 10-10 ರೂಪಾಯಿ ತರ್ತೀನಂತ ಬಂದಾಳ. ಕೊಡುವಪ್ಪ, ಎಟ್ಟು ಬರ್ತಾವ ಅಟ್ರ ಕೊಡು.
ಏ ಭೀಮಪ್ಪ ಮುತ್ಯ, ಇಲ್ಲಪ್ಪ ಯಪ್ಪ, ಬರಲ್ಲ ಬರಲ್ಲ. ನಮ್ಮಪ್ಪ ನನಗೆ ಬೈತಾನ. 10-10 ರೂಪಾಯಿ ಕೊಟ್ರೆ ಏಸು ಅಂತ ಕೊಡಲಿ? ಒಂದು ನಾಲ್ಕು ಕಾಳು ಬರ್ತಾವೆ ನೋಡು, ನಾಲ್ಕು ಕಾಳು ಕೊಡ್ಲೇನು? ಸುಮ್ಮನೆ ಬರಲ್ಲ ಬಿಡಲ್ಲ. 50 ರೂಪಾಯಿ ಪಾವು, ಬ್ಯಾಕಂದ್ರೆ ಶೇರ್ಗಟ್ಲೆ ತಗೋ, ಸಸ್ತಾ ಬೀಳ್ತದೆ ಹೇಳತ್ತೀನಿ. ಈಕೆ ಗುಂಡಾವಜ್ಜಿ ಕೇಳಲ್ಲ, ನೀನೇ ಹೇಳು ಸುಮ್ಮ. ನಮ್ಗೆ ಆಗಲ್ಲಪ್ಪ ಯಪ್ಪ, ಸುಮ್ಮನೆ ಹಚ್ಚಬೇಡ.
ಏ ಬರಲ್ಲ ಅಂತ ಹೇಳತ್ತಾನಲ್ಲ ರಾಹುಲ, ಬಿಡು ಸುಮ್. ಇಲ್ಲ ಅಂದ್ರೆ ಶೇರ್ ಶೇರ್ ತಗೋ, ಎದಕ್ಕಾರ ಬರ್ತಾವ ಮತ್ತೆ ಮುಂದೆ.
ಏ ನಿನ್ನ ಕೋಡಿ ಬೈದು ಸೇರ್ ಸೇರ್ ತಗೊಂಡೆ ನೀನು ತಲೆ ಮೇಲೆ ಸುರ್ಕೊಳ್ಳೇನು? ಸುಮ್ ರೊಕ್ಕ ಏನು ಸುಮ್ ಬರ್ತಾವನು? ಸೇರ್ ಸೇರ್ ಅಂತ 200 ರೂಪಾಯಿ 250 ರೂಪಾಯಿ ಸೇರ್ ಹೇಳತ್ತಾನ. ತೊಗೊಂಡ್ ಏನ್ ಮಾಡ್ಲವು? ಆ ಶೇಂಗಾ ಪುಟಾಣಿ ತೊಗೊಂಡೋಗಿ ಎದಕ್ಕಿಲ್ಲ ಸುಮ್ಮನೆ ಮನ್ಯಾಗ.
ಏ ತಗೋಲ್ಲ, ಶೇಂಗಾ ಹೋಳಿಗೆ ಮಾಡಾಕತ್ತಿ ಅಂತ. ಹೆಂಗೂ ಹಬ್ಬನೂ ಹೊಂಟದ, ಸಂಕ್ರಾಂತಿ ಹಬ್ಬ, ಶೇಂಗಾ ಹೋಳಿಗೆ ಮಾಡಾಕತ್ತಿ ಅಂತ ಬರ್ತಾವ, ತಗೋಲ್ಲ ಸುಮ್ಮ.
ಹ್ಞೂ, ಚುಡೋ ಮಾಡಕತ್ತ ಹೇಳಿ ಶೇಂಗಾ ತೊಗೊಂಡು ಹೋಗಿ ನಿನಗೆ ಶೇಂಗಾ ಇಟ್ಟು ಶೇಂಗಾ ಹೋಳಿಗೆ ಮಾಡ್ತೀನಿ. ಮತ್ತೆ ಅದಕ್ಕೊಂದಿಟ್ಟು ಬೆಲ್ಲ ಮತ್ತು ಹಿಟ್ಟ ರವಾ ಎಲ್ಲ ತಗೋಬೇಕಲ್ಲ. ಸುಮ್ಮ ತವೇನ್ ಶೇಂಗಾ ಹೋಳಿಗೆ ಅಂದ್ರೆ? ಸುಮ್ ಕುಂದ್ರು, ನೀ ಇಲ್ಲಾರ ಹಚ್ಚಬೇಡ ನನಗ. ನಾ ಎಲ್ಲ ತರ್ತೀನಂತ, ನೀ ನಡಿ, ಬರ್ತೀನಿ, ಬಂದ್ ಚಾ ಮಾಡ್ಕೊಡ್ತೀನಿ ನಡಿ.
ಆಯ್ತು ರವ್ವ, ನಾ ಹೋಗ್ತೀನಿ, ನೀ ಬಾ ಬಾ ಜಲ್ದಿ ಬಾ, ಬಂದು ಚಾ ಮಾಡ್ಕೊಡು ನೋಡು. ನಾ ಆ ಕಡೆ ಹೋಗೋದದ, ಹೊರಗೆ ಹೋಗೋದದ, ಜಲ್ದಿ ಬಾ. ನಿಂದು ಎಟ್ಟಾದ್ರೂ ನಿಂದು ಮುಗಿಯಲ್ಲ. ಸುಮ್ಮನೆ ಸುಮ್ಮನೆ ಇಲ್ಲಿ ರಾಹುಲ್ ಅಂಗಡಿಗೆ ಬಂದ ಕೇಸಿಂದ ಸುಮ್ಮನೆ ಅದು ಕೊಡು ಇದು ಕೊಡು ಅಟ್ಟು ಕೊಡು ಇಟ್ಟು ಕೊಡು ತಲೆ ತಿತ್ತಿದ ಅವನಿಗೂ. ನೀ ಏನಾರ ಮಾಡು, ಬಾ ಜಲ್ದಿ ಬಾ ನೋಡು.
ಆಯ್ತಾಯ್ತು ನಡಿ, ಬರ್ತೀನಿ ನಡಿ. ಏ ರಾಹುಲ, ಕೊಡ ಯಪ್ಪ, ಕೊಡು, 10 ರೂಪಾಯಿ ಕೊಡು ಜಲ್ದಿ, ನಾ ಹೋಗ್ತೀನಿ.
ಈಗವ ಗುಂಡವಜ್ಜಿ, ನೀ ಅಟ್ಟು ಕೇಳಿದ್ರು ಅಟ್ಟೆ, ನಾ ಅಂತೂ 10-10 ರೂಪಾಯ್ದು ಕೊಡಲ್ಲ. ತೊಗೋತಿದ್ರ 50 ರೂಪಾಯಿ ಪಾವು ತಗೋ, ವಲ್ಲ ಹೇಳತ್ತೀನಿ, ಒಂದೊಂದು ಸೇರು ತಗೋ. ಸುಮ್ಮನೆ ತಲೆ ತಿನ್ಬೇಡಪ್ಪ, ನಮಗೆ ಬೇರೆ ಗಿರಾಕಿ ಬರ್ತಾವ ಯವ್ವ, ನೀ ನಡಿ.
ಅಯ್ಯ ರಾಹುಲ, ಹಂಗ್ಯಾಕಂತ ನೀನ ಕೋಡಿ? ಆ ನಾ ಏನ್ ಹೊರಗೆ ಬೇರೆದಾಕಿನೇನು? ಕೂನಿಲ್ಲಾರ್ದಂಗೆ ಮಾತಾಡ್ತಲ್ಲ ನೀನು ಒಯ್ದು. ಎಲ್ಲ ತಗೋ, ಏಟ್ ಬರ್ತಾವ ಆಟ ಕೊಡು. ನಾ ಏನು ಆಸು ಈಸು ಅನ್ನಂಗಿಲ್ಲ, ಆಯ್ತಿಲ್ಲ? ಸ್ವಲ್ಪ ಬರ್ತಾವ ಇಲ್ಲ, ಒಂದ್ ನಾಲ್ಕು ನಾಲ್ಕರ ಬರ್ತಾವಲ್ಲ, ಆಸೆ ಕೊಡು. ಸುಮ್ಮನೆ ಎಲ್ಲಿ ಒಯ್ದಿಡ್ಲಿ ಆಸೆಸು? ಮತ್ ಮುಂದ್ ಬಂದ್ ಬೇಕಂದ್ರೆ ತೋತೀನಿ ತಗೋ, ನಿನ್ನ ಅಂಗಡಿಗೆ ತೋತೀನಲ್ಲ, ನೀನ್ ಬೇರೆದವ್ರ ಅಂಗಡಿಗೆ ಹೋಗ್ತೀನಿ ನಾ ಏನು?
ಏ ಯವ್ವ, ನೀನು ಎಷ್ಟು ತಲೆ ತಿಂತೆ ಯವ್ವ ತಾಯಿ. ತಗೋ, ಈಗ ಏಸ್ ಬರ್ತಾವ ಆಸೆ ಕೊಡ್ತೀನಿ ನೋಡು. ಮತ್ತು ನೀ ಆಟು ಈಟು ಅನ್ನಂಗಿಲ್ವೋ, ನಾ ಈಗ ಹೇಳತ್ತೀನಿ.
ಆಯ್ತಾಯ್ತು ಕೊಡು, ಆಸೆ ಕೊಡು. ನಾ ಏನು ಆಸೆ ಈಸು ಅನ್ನಲ್ಲ, ಸ್ವಲ್ಪ ನೋಡ್ ಕೊಡು ಅಟ್ಟೆ, ಮತ್ತೇನಿಲ್ಲ.
ಈಗ ನೋಡು, ಮತ್ತೆ ಹೇಳ್ತೀನಿ ನೋಡು, ನೋಡ್ಕೊಡತ್ತೆ ನೋಡ್ಕೊಡ್ಲಕ್ಕ ಏನದಲ್ಲಿ ಹೇಳತ್ತೀನಿ. 50 ರೂಪಾಯಿ ಪಾವು ಅಂತ ಹೇಳ್ತೀನಿ. ಪಾವು ತೊಗೊಂಡ್ರೇನೆ ಒಂದು ಕಿಸ್ ಬರ್ತಾವ. ಅಂಥದ್ರಾಗ ನಿನಗೆ 10 ರೂಪಾಯಿಗೆ ಎಷ್ಟು ಕೊಡಲಿ? ಎಣಿಸಿ ನಾಲ್ಕು ನಾಲ್ಕು ಕಾಳು ಕೊಡ್ಬೇಕಾಗ್ತದ ನೋಡಿ ನಾನು. ಇನ್ನೇನು ಸುಮ್ಮ ತಲೆ ತಿತ್ತಿದ ಕೊಡ್ತೀನಿ ನೋಡು, ತಗೋ, ತೊಗೊಂಡು ಕೇಸಿಂದ ಹೋಗವ ಯವ್ವ, ಸಾಕು. ನೀ ಬರೋಕ್ಕೆ ಹೋಗಬೇಡ ಇನ್ನು ಮುಂದೆ. ಈಗ ಹೇಳತ್ತೀನಿ, ಹೀಗೆ ಜಾಸ್ತಿ ಜಾಸ್ತಿ ತೊಗೊಳಿತ್ತಂದ್ರೆ ಬಾ. ನೀ ಎಲ್ಲರ 10 ರೂಪಾಯಿ 10 ರೂಪಾಯಿ ಕೊಡು ಅಂತಂದ್ರೆ ಕೊಡಲ್ಲ. 10 ರೂಪಾಯಿಗೆ ಏನು ಬರ್ತದೆ ಈಗಿನ ಕಾಲದಾಗ? ಪೇಪರ್ ಮಿಠಾಯಿ ಬರಲ್ಲ, ಗೊತ್ತದಿಲ್ಲ ನಿನಗೆ?
ಏಪ್ಪ ರಾಹುಲ, ಭಾರಿ ಐತಿ ಬಿಡಿ ಅಪ್ಪ ನಿಂದು. ಪೇಪರ್ ಮಿಠಾಯಿ ಬರುತ್ತೆ, ಪೇಪರ್ ಮಿಠಾಯಿ. ಮತ್ತೆ ಇವೆಲ್ಲ ಪೇಪರ್ ಮಿಠಾಯಿ ಏನು 100 ರೂಪಾಯಿ ಒಂದು ಕೊಡ್ತೇನು?
ಹ್ಞೂ, 100 ರೂಪಾಯಿಗೆ ಒಂದೇ ಅವ, ಬೇಕೇನು ಕೊಡ್ಲೇನು? ಭಾಳ ತೊಗೊಂಡು ಹೋಗ್ತಿದ್ದಿ, ತೊಗೊಂಡು ಹೆಸರು ಹತ್ತಿದಿ. ಆ ಪಾಪ ಅದು ಮೊಮ್ಮಗ ಒಂದು ಅದ ಮನ್ಯಾಗ, ಅದಕ್ಕೆ ಒಂದಿನ ಒಂದು ಚಾಕ್ಲೇಟ್ ಕೊಡ್ಸಿಲ್ಲ ಓ ನೀನು. ನೀ ಏನು ಭಾಳ ಕೊಡಿಸಿ ಹೆಸರು ಹತ್ತಿದ್ದಿ, ಕೇಳಕ್ಕೆ ಬಂದಾಳ ಇಲ್ಲಿ. ಕೊಡ್ತೀನಿ ನೋಡಿ, 10 ರೂಪಾಯಿ ಶೇಂಗಾ, 10 ರೂಪಾಯಿ ಪುಟಾಣಿ ಕೊಡ್ತೀನಿ. ಈಗ ಚುರ್ಮುರಿ ಅಂತರೂ 15 ರೂಪಾಯಿ ಶೇರವ. ಮತ್ತು ಅದ್ರಾಗ ಕಡಿಮೆ ಕೊಡಂದ್ರೆ ನಾ ಕೊಡಲ್ಲ ನೋಡು. ಬೇಕಂದ್ರೆ ತಗೋ, ವಲ್ಲಂದ್ರೆ ಬಿಡು.
ಏನು 15 ರೂಪಾಯಿ ಶೇರಾ? ಏಯಪ್ಪ ಯಾಕಪ್ಪ, ಮೊನ್ನೆ ನಿಮ್ಮ ಅಪ್ಪನೇ ಕೊಟ್ಟಾನ 8 ರೂಪಾಯಿ ಶೇರ್, ನೀ ಯಾಕೆ 15 ರೂಪಾಯಿ ಹೇಳ್ತಪ್ಪ? ಬಾರಿ ಬಿಡು. ಶೇಂಗಾ ಪುಟಾಣಿ ಕಡಿಮೆ ಕೊಟ್ಟಿನಂತ ಚುರುಮುರಿ ಜಾಸ್ತಿ ಕೊಡಕತ್ತಿದ್ದೇನು? ಇಲ್ಲ ಇಲ್ಲ, 8 ರೂಪಾಯಿ ಕೊಡು ನೋಡಪ್ಪ ಯಪ್ಪ.
ಏ ಯವ್ವ, ನೀ ಎಲ್ಲಿಂದ ಬಂದಿದ್ದೆ ಯವ್ವ ತಾಯಿ? ಇವತ್ತೇನು ನಂದು ಅಂಗಡಿ ಮುಚ್ಚಬೇಕಂತ ಮಾಡಿದೆ ಹೆಂಗೆ ನೀ? ಎಲ್ಲಿ ಕೊಟ್ಟಾನ ನಮ್ಮ ಅಪ್ಪ? ನಮ್ಮ ಅಪ್ಪ ಅಂಗಡಿ ಬರ್ಲಾರ್ದೆ ಒಂದು ತಿಂಗಳಾಯ್ತು, ಮೊನ್ನೆ ಕೊಟ್ಟಾನಂತ ಮೊನ್ನೆ. ಸುಮ್ಮನೆ ಇಲ್ಲಾರ್ದೆಲ್ಲ ಹೇಳಕ್ಕೆ ಹೋಗ್ಬೇಡ. ಈಗ ಬೇಕಂದ್ರೆ ತಗೋ, ವಲ್ಲಂದ್ರೆ ಬಿಡು. 15 ರೂಪಾಯಿ ಶೇರ್, ನಾ 1 ರೂಪಾಯಿ ಕಡಿಮೆ ಮಾಡಲ್ಲ.
ಏಪ್ಪ ರಾಹುಲ್, ಹಂಗ ಅನ್ಬೇಡಪ್ಪ ಯಪ್ಪ ನೀ. ಸುಮ್ಮನೆ ಇಲ್ಲ ಅಂತ ಹೇಳ್ಬೇಡಪ್ಪ. ನಂಬಲ್ಲಿ ಮೊದಲೇ ರೊಕ್ಕಿಲ್ಲ. 8 ರೂಪಾಯಿ ಶೇರ್ ಕೊಡ್ತಾರೆ ಎಲ್ಲರ ಅಂಗಡಿಯಾಗ, ಕೊಡು 8 ರೂಪಾಯಿ ಶೇರ್ ಕೊಡು.
ಈಗವ ನಮ್ಮ ಅಂಗಡ್ಯಾಗಂತೂ ಇಲ್ಲ, ನೀ ಬೇಕಂದ್ರೆ ತಗೋ, ವಲ್ಲಂದ್ರೆ ಬೇರೆ ಅಂಗಡಿಗೆ ಹೋಗು, ಹೋಗಿ ತಗೋ. ಸುಮ್ಮನೆ ತಲೆ ತಿನ್ಬೇಡ ಕಡೆ.
ಏ ಆಯ್ತು ಬಿಡು, ನಿನ್ನ ಒಬ್ಬಂದೇ ಅಂಗಡಿ ಇಲ್ಲ, ಬೇರೆ ಅಂಗಡಿಗೆ ಹೋಗ್ತೀನಂತ. ಬೇಕಾಗಿಲ್ಲ ಏನು 15 ರೂಪಾಯಿ ಶೇರ್ ಅತ್ತ. ನಾ ಎಲ್ಲಿ 15 ರೂಪಾಯಿ ಶೇರ್ ತೊಗೊಂಡು ಹೋಗಿ ಚುಡುವ ಮಾಡ್ಕೇಸಿಂದ ಉದ್ರಿ ಮಂದಿಗೆ ಹಾಕ್ಲೆ ಅಪ್ಪ ಬಿಡು. ಚುಡುವನು ಮಾಡಲ್ಲ ಗಿಡುವನು ಮಾಡಲ್ಲ, ಚಾ ಮಾಡ್ಕೆ ಕಳಿಸ್ತೀನಿ ಬಿಡು, ಸಾಕು. ಎಲ್ಲರಿಗೂ ಈ ಗುಂಡವಜ್ಜಿದು ಮಾತುಕತೆ ಹೆಂಗ ಅನಿಸ್ತ್ರಿ? ಚಲೋ ಅನಿಸ್ತಿಲ್ರಿ? ಚಲೋ ಅನಿಸ್ತಂದ್ರ ನೀವು ನಮ್ಮ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಲೈಕ್ ಮಾಡ್ರಿ. ಮತ್ತು ನಾವು ಹೆಂಗ್ ಮಾತಾಡಿವಿ ಅಂತ ಹೇಳಿ ಜರ ಕಮೆಂಟ್ ಮಾಡ್ರಲ್ಲ, ಅಂದ್ರ ಮುಂದಿನ ಸರ್ತಿ ಮತ್ತೆ ಬೇರೆ ಏನಾರ ಚೇಂಜಸ್ ಮಾಡ್ಬೇಕೇನಂತ ನಮಗೂ ಗೊತ್ತಾಗ್ತದ್ರಿ. ಆಯ್ತಿಲ್ರಿ? ಬರನ್ರಿ ಇನ್ನ. ಮರಿಬೇಡ್ರಿ, ಲೈಕ್ ಮಾಡ್ರಿ.